ಸ್ನೇಹಿತರೆ, ಇಂದು ಬೆಂಗಳೂರು ಕೊಳಚೆ ನೀರಿನ ವೃಷಭಾವತಿ ನದಿ ಹೆಸರು ಮೇಲೆ ನೀರು ನಮ್ಮ ಭಾಗಕ್ಕೆ ಹರಿಸ್ತಾರೆ, ನೆಲಮಂಗಲ ಭಾಗಕ್ಕೆ. ನೆಲಮಂಗಲದಲ್ಲಿ ಇದ್ರ ಬಗ್ಗೆ ತುಂಬ ಪರ ವಿರೋಧ ಚರ್ಚೆ ನಡೀತಾ ಐತೆ. ಇದ್ರ ಬಗ್ಗೆ ರಾಜಕೀಯವಾಗಿ ಅಲ್ಲಿ ಬಣ್ಣ ಕಟ್ತಾ ಐತೆ. ಅಂದರೆ ಕಾಂಗ್ರೆಸ್ ಅವ್ರು ಬೇಕು ಅಂತ, BJP ಬೇಡ ಅಂತ ಆ ಥರ. ಅದರಿಂದ ಇಲ್ಲಿ ನಮಗೆ ವಾಸ್ತವವಾಗಿ ಯಾವುದೇ ಪಕ್ಷಕ್ಕೆ ಇಲ್ಲದೆ ಇರೋಂಥರ ನೀರಾವರಿ ಹೋರಾಟ ಮಾಡ್ಕೊಂಬಂದಿರುವಂಥ ಆಂಜನೇಯ ರೆಡ್ಡಿ ಸರ್ ಅವ್ರ ಹತ್ರ ಇವತ್ತು ಬಗ್ಗೆ ಕೆಲವೊಂದು ಮಾಹಿತಿ ತಿಳ್ಕೊಳ್ಳೋಣ ಅಂತ ಬಂದಿದ್ದೀವಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್. ಅದೀಗ ಏನು ಈಗ ನಮ್ಮ HN valley, KC valley ನಡೀತಾ ಇದೆ. ಮತ್ತು ಇವಾಗ ವೃಷಭಾವತಿ ನದಿ ಹೆಸರು ಮೇಲೆ ನೆಲಮಂಗಲ ಮತ್ತು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಕೆಲವೊಂದು ಹಳ್ಳಿಗಳಿಗೆ ನೆಲಮಂಗಲ ಮತ್ತು ದೊಡ್ಡಬಳ್ಳಾಪುರ ತಾಲೂಕು ಬಿಡೋಕ್ಕೆ ನಡೀತಾ ಇದೆ. ಆ ಭಾಗದಲ್ಲಿ ನಮಗೆ ಬೇಡ ಅಂತ ಒಂದಷ್ಟು ಜನ ಹೋರಾಟದಲ್ಲಿದ್ದೀವಿ, ಮತ್ತು ಇನ್ನಷ್ಟು ಜನ ಬೇಕು ಅಂತ ಇದ್ದಾರೆ. ಅಲ್ಲಿ ವಾಸ್ತವಾಂಶ ಸ್ಥಿತಿ ಏನಿದೆ ಅನ್ನೋ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ನೋಡಿ,
ಇಲ್ಲಿವರೆಗೂ ಆ ನೀರು ಎಲ್ಲಿ ಹೋಗ್ತಾ ಇತ್ತು, ಈಗ ಯಾಕೆ ಸಡನ್ನಾಗಿ ಜನ ಕೇಳದೇ ಇದ್ರು ಕೂಡ ಎತ್ತಿನೊಳೆ ಬೇಕು ಅಂತ 12 ವರ್ಷದಿಂದ ಕೇಳ್ತಾ ಇದ್ದೀವಿ. ಅದು ಈ ಜನ ಕೇಳದೇ ಇದ್ರು ಕೂಡ ಈ ನೀರು ಇಷ್ಟು ಸಡನ್ ಸರಾಸರಿಯಾಗಿ ತುಂಬ ಆತುರವಾಗಿ ಸರ್ಕಾರ ಯಾಕೆ ಬಿಡ್ತಾ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ನೋಡಿ, ಈ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳು ನಿರಂತರವಾಗಿ ಬರಗಾಲಕ್ಕೆ ತುತ್ತಾಗ್ತಾ ಇದ್ದಾವೆ. ಈ ಜಿಲ್ಲೆಗಳಿಗೆ ಸ್ವಾತಂತ್ರ್ಯ ಬಂದ ಮೇಲೆ ಯಾರೂ ಗಂಭೀರವಾಗಿ ಈ ಜಿಲ್ಲೆಗಳಿಗೆ ನೀರಿನ ಒಂದು ಭದ್ರತೆಯನ್ನು ಕಲ್ಪಿಸ್ಕೊಡ್ಬೇಕು ಅಥವಾ ಇಲ್ಲಿರ್ತಕ್ಕಂಥ ಫಲವತ್ತಾದ ಭೂಮಿಗೆ ನೀರನ್ನು ಕೊಡಬೇಕು ಅಂಥೇಳಿ ಯಾರೂ ಗಂಭೀರವಾಗಿ ಪ್ರಯತ್ನ ಮಾಡಲಿಲ್ಲ. ಹಾಗಾಗಿನೇ ಈ ಜಿಲ್ಲೆಗಳಲ್ಲಿ ಒಂದು ನೀರಾವರಿ ಹೋರಾಟ, ಶಾಶ್ವತ ನೀರಾವರಿ ಹೋರಾಟ ಅನ್ನುವಂಥದ್ದು ಇವತ್ತು ನಮ್ಮ ಎಲ್ಲ ಕಡೆ ಒಂದು ಚಳುವಳಿಯ ರೂಪದಲ್ಲಿ ಹಬ್ಕೊಂಡಿದೆ. ಆದರೆ ಈ ನೀರನ್ನು ಕೊಡಿ, ನಮಗೆ ನದಿ ನೀರನ್ನು ಕೊಡಿ, ಅಥವಾ ಇಲ್ಲಿರ್ತಕ್ಕಂಥ ಜಲಮೂಲಗಳನ್ನು ಗಂಭೀರವಾಗಿ ತಗೊಂಡು ಅದನ್ನು ಒಂದು ವಿಶೇಷ ಪ್ಯಾಕೇಜ್ ಥರ ಮಾಡಿ, ಏನು ಸಾವಿರಾರು ಕೆರೆಗಳಿದ್ದಾವೆ ಆ ಎಲ್ಲ ಕೆರೆಗಳನ್ನು ಪುನಶ್ಚೇತನ ಮಾಡಿ ಅವುಗಳ ಒಂದು ಪುನರುಜ್ಜೀವನ ಮಾಡಿದ್ರೆ ಅಟ್ಲೀಸ್ಟು ಯಾವಾಗಲೂ ಮಳೆ ಬಂದಾಗ ತುಂಬ್ಕೊಂಡು ಅದರಿಂದ ಅಂತರ್ಜಲನೂ ಒಂದು ಅಭಿವೃದ್ಧಿ ಆಗ್ತದೆ. ಆಮೇಲೆ ನೀರಿನ ಗುಣಮಟ್ಟ ಸುಧಾರಿಸ್ತದೆ, ಅಂತರ್ಜಲದ ಗುಣಮಟ್ಟ ಅನ್ನುವಂಥದ್ದು ಹಲವಾರು ದಿನಗಳಿಂದ ಈ ಥರದ್ದೊಂದು ಬೇಡಿಕೆ ಸರ್ಕಾರದ ಮುಂದೆ ಇತ್ತು. ಇವತ್ತು ಕರ್ನಾಟಕ ರಾಜ್ಯದಕ್ಕೆ ಎಲ್ಲ ರೀತಿಯಾದಂಥ ಕೊಡುಗೆಯನ್ನು ಕೊಡ್ತಾ ಇರ್ತಕ್ಕಂಥವು ಅಂದರೆ GDPಗೆ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳು ಯಥೇಚ್ಛವಾದಂಥ ವಾಣಿಜ್ಯ ಬೆಳೆಗಳನ್ನು ಬೆಳೆಯುವಂಥದ್ದು, ಆ ವಾಣಿಜ್ಯ ಬೆಳೆಗಳನ್ನು ಬೆಂಗಳೂರಿಗೆ ನಿರಂತರವಾಗಿ ಸಪ್ಲೈ ಮಾಡುವಂಥದ್ದು ಮತ್ತು ಬೆಂಗಳೂರು ನಗರಕ್ಕೆ ಬೇಕಾದಂಥ ಹಾಲು, ಹಣ್ಣು, ತರಕಾರಿ, ಸೊಪ್ಪು ಇವುಗಳನ್ನೆಲ್ಲ ಬೆಳೆದು ಕೊಡುವಂಥದ್ದು, ಇದನ್ನು ಮಾಡ್ಕೊಂಡೇ ಬಂದಿದ್ದೀವಿ. ಆದರೆ ನಿಮ್ಮ ಪ್ರಶ್ನೆ ಇವತ್ತು ವೃಷಭಾವತಿ ವ್ಯಾಲಿ ನೀರನ್ನು ದೊಡ್ಡಬಳ್ಳಾಪುರದ ಕೆಲವು ಕೆರೆಗಳಿಗೆ ಮತ್ತು ನೆಲಮಂಗಲದ ಕೆಲವು ಕೆರೆಗಳಿಗೆ ಕೊಡ್ತಿದ್ದಾರೆ ಅನ್ನುವಂಥದ್ದು ನಿಮ್ಮ ಪ್ರಶ್ನೆ. ಮತ್ತು ಅದರಲ್ಲಿ ಪರ ವಿರೋಧ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಕೇಳ್ತಾ ಇದ್ದೀರಿ. ನೋಡಿ, ಇದೇ ರೀತಿಯಾದಂಥ ಯೋಜನೆಗಳು 2017-18ರಲ್ಲೇನೆ ಕೋಲಾರಕ್ಕೆ KC valley, Chikkaballapur ಜಿಲ್ಲೆಗೆ HN valley ಅನ್ನುವಂಥ ಯೋಜನೆಗಳನ್ನು ಮಾಡಿದ್ರು. ಇವತ್ತು ಅದರ ಪರಿಣಾಮ ಏನಾಗಿದೆ ಅನ್ನೋದ್ರ ಬಗ್ಗೆ ಒಂದು ಸಮಗ್ರವಾಗಿ ಇವತ್ತಿನವರೆಗೂ ಒಂದು ಒಳನೋಟ ಮಾಡುವಂಥ ಪ್ರಯತ್ನವನ್ನು ಯಾರೂ ಮಾಡಲಿಲ್ಲ. ಇವತ್ತು ಯಾರು ಆ ಪ್ರಾಜೆಕ್ಟ್ಗಳನ್ನು ಈಗಾಗಲೇ ಕಾಂಟ್ರಾಕ್ಟರ್ ಗುತ್ತಿಗೆದಾರರು ಮಾಡಿದ್ದಾರೆ, ಅವರು ಅದನ್ನು ಪ್ರಮೋಷನ್ ಮಾಡುವಂಥ, ಮಾರ್ಕೆಟಿಂಗ್ ಮಾಡುವಂಥ ನಿಟ್ಟಿನಲ್ಲಿ ಹಲವಾರು ಅಡ್ಡದಾರಿಗಳನ್ನು, ಅಡ್ಡ ರಿಪೋರ್ಟ್ಗಳನ್ನು, ಅಧ್ಯಯನ ವರದಿಗಳನ್ನು ಇವತ್ತು ಸರ್ಕಾರದ ಮುಂದೆ ಇಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಿದ್ದೀವಿ. ಆದರೆ ಮೂಲಭೂತವಾಗಿ ಯಾರು ನಿಜವಾದ ರೈತರು ಆ ಕೆರೆಗಳ ಅಕ್ಕಪಕ್ಕದಲ್ಲಿ ವ್ಯವಸಾಯ ಮಾಡ್ತಿದ್ರು ಅಥವಾ ಕೆರೆಗಳ ಒಳಗಡೆ ಹಾಕಿರ್ತಕ್ಕಂಥ ಕೊಳವೆ ಬಾವಿಗಳಿಂದ ಇವತ್ತು ಅನೇಕ ಗ್ರಾಮ ಪಂಚಾಯತಿಗಳು ಅಥವಾ ಪಟ್ಟಣ ಪಂಚಾಯತಿಗಳು ಅಥವಾ ನಗರಸಭೆಗಳು ಆ ಕೆರೆಗಳಿಂದನೇ ನೀರನ್ನು ತೆಗೆದು ಕೆಲವರು ಕೊಡ್ತಿದ್ದಾವೆ. ಇವುಗಳ ಗುಣಮಟ್ಟ ಏನಾಗಿದೆ ಅನ್ನುವಂಥದ್ದು ಇವತ್ತು ಯಾರ ಕಣ್ಣಿಗೆ ಕಾಣಿಸ್ತಾ ಇದೆ ಗುಣಮಟ್ಟ? ಈ ರೀತಿ ಒಂದು ರೀತಿಯಾದಂಥ ಜನರನ್ನು ಗೊಂದಲಕ್ಕೆ ಈಡು ಮಾಡಿ ಒಂದು ಕಡೆ ಇದು ಚೆನ್ನಾಗಿದೆ ಅಂತ ಹೇಳುವಂಥದ್ದು ಒಂದು ವರ್ಗ, ಇನ್ನೊಂದು ಕಡೆ ಇದರಿಂದ ನಮ್ಗೆ ಅನ್ಯಾಯ ಆಗ್ತಾ ಇತ್ತು, ಅಪಾಯ ಆಗ್ತಾ ಇದೆ ಅಂತ ಹೇಳಿ ಗೋಳಾಡ್ತಿರ್ತಕ್ಕಂಥ ಇನ್ನೊಂದು ಕಡೆ ವರ್ಗ, ನಮ್ಮ ದನ ಕರು ಕುಡಿತಾ ಇಲ್ಲ, ಕುಡಿದ್ರೆ ಬೇರೆ ಬೇರೆ ಕಾಯಿಲೆ ಬರ್ತಾ ಇದ್ದಾವೆ, ಇನ್ನೊಂದು ಕಡೆ ನಮ್ಮ ಕೃಷಿ, ಅದರಿಂದ ಮಾಡಿದಂಥ ಕೃಷಿಯಿಂದ ಹಲವಾರು ಉತ್ಪನ್ನಗಳು ಇವತ್ತು ನಾಶ ಆಗ್ತಿದ್ದಾವೆ. ಮತ್ತು ಈ ನೀರಿನಲ್ಲಿ ಏನು ಈ ಬ್ಯಾಕ್ಟೀರಿಯಾ ಮತ್ತು ಈ ಥ್ರಿಪ್ಸು, ವೈರಸ್ಸು ಅನೇಕ ರೀತಿಯಾದಂಥ ಏನು ಇವಿದಾವೆ, ಅವುಗಳ ಸಂತಾನೋತ್ಪತ್ತಿ ಹೆಚ್ಚಾಗಿ ಕಲುಷಿತ ನೀರಿನಿಂದ ಬೇರೆ ಬೇರೆ ಬೆಳೆಗಳಿಗೂ ಇವತ್ತು ರೋಗ ನಿರೋಧಕ ಅಂದರೆ ರೋಗ ಬಾಧೆ ಹೆಚ್ಚಾಗಿದೆ. ನಾವು ಮೊದಲು ಒಂದು 2 ಸ್ಪ್ರೇ ಮಾಡಿದ್ರೆ ಸಾಕಾಗಿತ್ತು, ಇವತ್ತು 4-6 ಸ್ಪ್ರೇ ಕೇಳ್ತಾ ಇದ್ದಾವೆ. ಯಾವತ್ತೂ ರೇಷ್ಮೆಗೆ ನಾವು ಇದು ಹೊಡಿತಾ ಇರಲಿಲ್ಲ, ಅಂಥದ್ದು ಇವತ್ತು ರೇಷ್ಮೆಗೂ ಸಹ ಔಷಧಿ ಹೊಡೆಯುವಂಥ ಪರಿಸ್ಥಿತಿ ಬಂದಿದೆ. ಥ್ರಿಪ್ಸ್ ಕಾಟ ಜಾಸ್ತಿ ಆಗಿದೆ. ಈ ರೀತಿಯಾದಂಥ ಹಲವಾರು ವಿಚಾರಗಳಿದ್ದಾವೆ. ಆದರೆ ಇವು ಯಾವನ್ನೂ ಲಾಂಗ್ ಟರ್ಮಲ್ಲಿ ನಾವು ನೋಡಬೇಕು. ಒಂದು 10 ವರ್ಷದಲ್ಲೋ 20 ವರ್ಷದಲ್ಲೋ ಏನೇನು ಆಯಿತು ಅಂತೇಳಿ. ಸಡನ್ನಾಗಿ ಇವತ್ತು ಅಂತರ್ಜಲ ಹೆಚ್ಚಾಯಿತು ಅಂತೇಳಿ ಒಂದು ದೊಡ್ಡ ಪ್ರಾಪಗಂಡ ಸರ್ಕಾರ ಮಾಡ್ತದೆ ಮತ್ತು ಅದನ್ನು ಆ ಸರ್ಕಾರದ ಪರವಾಗಿರತಕ್ಕಂಥವ್ರು ಅಥವಾ ಆಡಳಿತ ಪಕ್ಷಗಳ ಪರವಾಗಿರುವಂಥವ್ರು ಮಾತಾಡ್ತಾರೆ. ಆದರೆ ಇಲ್ಲಿ ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ನೀವು ಗಮನಿಸಿ ನೋಡಿ, 2020ರಲ್ಲಿ ಆರಂಭ ಆದಂಥ ಮಳೆ 21 ಮತ್ತು 22ರಲ್ಲಿ ಅತ್ಯಂತ ಹೆಚ್ಚಿನ ಮಳೆ ಆಯಿತು. ಅಂದರೆ ಈ ಕರ್ನಾಟಕ ರಾಜ್ಯದ ಒಂದು ಅಂಕಿಅಂಶಗಳ ಪ್ರಕಾರ ಇವತ್ತು ನಮಗೆ ಡೇಟಾ ಸಿಗುತ್ತೆ. ಕರ್ನಾಟಕ ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸೆಲ್ಲಲ್ಲಿ ಯಾರು ಬೇಕಾದ್ರೂ ಹೋಗಿ ಆಕ್ಸೆಸ್ ಮಾಡ್ಬೋದು. ಸುಮಾರು 100 ವರ್ಷಗಳ ಸರಾಸರಿ ಮಳೆ ತಗೊಂಡ್ರೆ 2 ಪಟ್ಟು 3 ಪಟ್ಟು ಮಳೆ ಆಗಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. 50-60 ವರ್ಷಗಳಿಂದ ತುಂಬದೇ ಇರತಕ್ಕಂಥ ಕೆರೆಗಳು ಈ ಜಿಲ್ಲೆಗಳಲ್ಲಿ ತುಂಬಿದ್ದಾವೆ ಮತ್ತು ಕೆಲವು ಕೋಡಿಗಳೇ ಒಡೆದು ಇವತ್ತು ನೀರು ಮುಂದಕ್ಕೆ ಹೋಗಿರ್ತಕ್ಕಂಥದ್ದು ನೋಡಿದ್ದೀವಿ. ಮತ್ತು ಆ 3 ವರ್ಷ ಈ ನಾವು ಲಕ್ಷಾಂತರ ಕೊಳವೆ ಬಾವಿಗಳಿಂದ ಏನು ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ವಿ, ಅದು ಅದರ ಪ್ರಮಾಣ ಕಡಿಮೆ ಆಗಿದೆ. ಒಂದು ಕಡೆ ಅಂತರ್ಜಲಕ್ಕೆ ಮರುಪೂರ್ಣ ಆಗುವಷ್ಟು ಮಳೆ ಬಂದಿದೆ, ಕೆರೆಗಳು ತುಂಬಿದಾವೆ. ಇನ್ನೊಂದು ಕಡೆ ಅಂತರ್ಜಲವನ್ನು ತೆಗೆಯುವಂಥದ್ದು ಪ್ರಮಾಣನೂ ಗಣನೀಯವಾಗಿ ಇಳಿದಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅಂತರ್ಜಲ ಅಭಿವೃದ್ಧಿ ಆಗಿದೆ ಅನ್ನುವಂಥದ್ದು ಸತ್ಯ. ಆದರೆ ಈ ಯೋಜನೆಗಳಿಂದನೇ ಜಾಸ್ತಿ ಆಯಿತು ಅಂತ ಒಂದು ಅಪಪ್ರಚಾರ ನಡೀತಾ ಇದೆಯಲ್ಲ, ಅದು ಸಹ ವೈಜ್ಞಾನಿಕವಾಗಿ ಅದು ಸತ್ಯಕ್ಕೆ ದೂರ. ಈ ರೀತಿ ನಮಗೆ ಈ ಕೋಲಾರದಲ್ಲೋ ಚಿಕ್ಕಬಳ್ಳಾಪುರದಲ್ಲೋ ಆಗಿರುವಂಥದ್ದು ಮತ್ತು ಅಲ್ಲೂ ಆಗತ್ತೆ ಅನ್ನುವಂಥ ಭ್ರಮೆಯಲ್ಲಿ ನಾವೇನಾದರೂ ಬಿದ್ದರೆ ಖಂಡಿತ ಇದರಿಂದ ಏನೇನು ಉಪಯೋಗ ಆಗೋದಿಲ್ಲ. ಆದರೆ ಗುಣಮಟ್ಟವನ್ನು ನೀವು ಸರಿಪಡಿಸ್ಕೊಂಡು ಇವತ್ತು ನೋಡಿ, ಇದು ಪಾಲಿಸಿ ಮ್ಯಾಟ್ರು. ತ್ಯಾಜ್ಯ ನೀರನ್ನು ಮರುಬಳಕೆ ಮಾಡಿಕೊಳ್ಳುವಂಥದ್ದು ಇದು ಪಾಲಿಸಿ ಮ್ಯಾಟ್ರು. ಇದಕ್ಕೆ ಅಂತಲೇ ಈ ದೇಶದಲ್ಲಿ ಒಂದು 2013ರಲ್ಲಿ ಒಂದು ಗೈಡ್ಲೈನ್ ಮಾಡಿದ್ದಾರೆ, CPHEEO guideline. ಯಾರು ಬೇಕಾದ್ರೂ ಗೂಗಲ್ಗೆ ಹೋಗಿ ನೋಡಿದ್ರೆ ಕೇಂದ್ರ ಸರ್ಕಾರದ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿ ಮತ್ತು ಹೆಲ್ತ್ ಮಿನಿಸ್ಟ್ರಿ, ಜೈಕಾದವರು ಅಂದರೆ ಜಪಾನ್ ಇಂಟರ್ನ್ಯಾಷನಲ್ ಏಜೆನ್ಸಿ ಅಂತ ಏನಿದೆ, ಅವರ ಒಂದು ತಾಂತ್ರಿಕ ಸಲಹೆ ತಗೊಂಡು ಒಂದು ಇಡೀ ದೇಶಕ್ಕೆ ನಗರಗಳಲ್ಲಿ ಉತ್ಪತ್ತಿಯಾಗುವಂಥ ತ್ಯಾಜ್ಯ ನೀರನ್ನು ಹೇಗೆ ಬಳಸ್ಕೋಬೇಕು, ಅದನ್ನು ಸಂಸ್ಕರಣೆ ಮಾಡುವ ವಿಧಾನಗಳೇನು, ತಂತ್ರಜ್ಞಾನ ಏನು, ಮತ್ತು ಅದನ್ನು ನಿರ್ವಹಣೆ ಮಾಡುವುದು ಹೇಗೆ, ಮತ್ತು ಅದರ ಗುಣಮಟ್ಟವನ್ನು ಕಾಪಾಡಿಕೊಳ್ಳೋದು ಹೇಗೆ, ಇವೆಲ್ಲದರ ಬಗ್ಗೆನೂ ಒಂದು ಗೈಡ್ಲೈನ್ ಮಾಡಿದ್ದಾರೆ. ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಬೆಂಗಳೂರು ನಗರದಲ್ಲಿ ಆಗ್ತಾ ಇರ್ತಕ್ಕಂಥ ಉತ್ಪತ್ತಿ ಆಗ್ತಾ ಇರ್ತಕ್ಕಂಥ ತ್ಯಾಜ್ಯ ನೀರನ್ನು 3 ಹಂತಗಳಲ್ಲಿ ಸಂಸ್ಕರಣೆ ಮಾಡಬೇಕು, ಸಂಸ್ಕರಣಾ ಘಟಕಗಳನ್ನು ಟರ್ಷರಿ ಲೆವೆಲ್ಗೆ ಅಪ್ಗ್ರೇಡ್ ಮಾಡಬೇಕು. ಅದರ ಜೊತೆಗೆ ಈ ಬೆಂಗಳೂರು ನಗರದಲ್ಲಿ ಉತ್ಪತ್ತಿ ಆಗುವಂಥದ್ರಲ್ಲಿ ಈ ನೈಟ್ರೇಟ್ಸು ಮತ್ತು ಫಾಸ್ಫೇಟ್ಸ್ ಬಹಳ ಅಪಾಯಕಾರಿ ಅಂಶಗಳಿದ್ದಾವೆ. ಯಾಕೆಂದರೆ ಪ್ರತಿ ಮನೆಯಲ್ಲೂ ಇವತ್ತು ಅನೇಕ ರೀತಿಯಾದಂಥ ಡಿಟರ್ಜೆಂಟ್ಸನ್ನ ಬಳಸ್ತಾ ಇದ್ದೀವಿ, ಅನೇಕ ರೀತಿಯಾದಂಥ ಈ ರಾಸಾಯನಿಕಗಳನ್ನು, ಆಸಿಡ್ಗಳನ್ನು ಬಳಸ್ತಾ ಇದ್ದೀವಿ. ಸೊ ಅದರಿಂದ ಅವುಗಳ ಡಿನೈಟ್ರಿಫಿಕೇಷನ್ ಮತ್ತು ಡಿಫಾಸ್ಫರಸ್ ಕಂಪಲ್ಸರಿ ಮಾಡಬೇಕು ಅಂತ ಇದೆ. ಆದರೆ ಈಗ ಯಾರು ಸಪ್ಲೈ ಮಾಡ್ತಿದ್ದಾರೆ ಬೆಂಗಳೂರಿನ ಈ ತ್ಯಾಜ್ಯ ನೀರನ್ನು, ಅವರು ಡಿನೈಟ್ರಿಫಿಕೇಷನ್ನು, ಡಿಫಾಸ್ಫರಸ್ಸು, ಟರ್ಷರಿ ಟ್ರೀಟ್ಮೆಂಟು ಮಾಡುವಲ್ಲಿ ವೈಲೇಟ್ ಮಾಡಿದ್ದಾರೆ, ಉಲ್ಲಂಘಿಸಿದ್ದಾರೆ ಆ ಗೈಡ್ಲೈನನ್ನು. ಅದನ್ನಿಟ್ಕೊಂಡೇ ನಾವು ಇವತ್ತು ಹೋರಾಟವನ್ನು ಮಾಡ್ತಿದ್ದೀವಿ. ಅದರ ಜೊತೆಗೆ ಭಾರತೀಯ ವಿಜ್ಞಾನ ಸಂಸ್ಥೆ ಈ ಯೋಜನೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒಂದು ಇದು ಕೊಟ್ಟಿದೆ, ಏನು ಒಪಿನಿಯನ್ ಕೊಟ್ಟಿದೆ, ತಾಂತ್ರಿಕ ಒಪಿನಿಯನ್ ಕೊಟ್ಟಿದೆ. ಅವರು ಹೇಳ್ತಾರೆ, ನೀವು ಇದನ್ನು ಟರ್ಷರಿ ಲೆವೆಲ್ಗೆ ಅಪ್ಗ್ರೇಡ್ ಮಾಡಿಕೊಳ್ಳೇಬೇಕು, ಮಾಡಿಕೊಳ್ಳೇ ಇಲ್ಲ ಅಂದರೆ ಬೆಂಗಳೂರಿನಲ್ಲಿ ನೋಡ್ತಾ ಇದ್ವಿಲ್ಲ ಕೆರೆಗಳ ಅಪಾಯ, ಆ ಕೆರೆಗಳ ಅಪಾಯ ಖಂಡಿತ ಈ ಜಿಲ್ಲೆಗಳಲ್ಲೂ ಆಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ಇದೆಲ್ಲ ಅಂತರ್ಜಲಕ್ಕೆ ಸೇರುವ ಅಂತರ್ಜಲ ಮರುಪೂರಣ ತಾನೇ ಈ ಯೋಜನೆಗಳ ಮೂಲ ಉದ್ದೇಶ. ಆ ಅಂತರ್ಜಲ ಮರುಪೂರ್ಣ ಅರೆಸಂಸ್ಕರಿತ ನೀರಿನಿಂದ ಮಾಡಿದಾಗ ಅಂತರ್ಜಲನೂ ಸಹ ಹಾಳಾಗಿ ಅದನ್ನೇ ಕುಡಿಯುವಂಥ ನಾವು ಕುಡಿತೀವಿ, ದನ ಕರು ಕುಡಿತವೆ ಮತ್ತು ಕೃಷಿಗೂ ಬಳಸ್ತೀವಿ. ಇವೆಲ್ಲವೂ ಹಾಳಾದರೆ ಮುಂದೆ ಇದು ಇರ್ರಿವರ್ಸಿಬಲ್ ಡ್ಯಾಮೇಜ್ ಆಗುತ್ತೆ. ಆಮೇಲೆ ಯಾರೂ ಇದನ್ನು ನಾವು ಸರಿಪಡಿಸ್ಕೊಳ್ಳೋಕ್ಕಾಗಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.